ಹೋಗ್ಬಿಡ್ತೀನಿ ಅಣ್ಣ.
ಧಿಕಾರ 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 ಧಿಕಾರ.
ಅಣ್ಣ ಬರೀ ಬಾಯಿಂದ ಅಣ್ಣ.
ರಾಜೀನಾಮೆ ಕೊಡಿ.
ಬಿಜೆಪಿ ಬಿಜೆಪಿ ಬಿಜೆಪಿ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ. ಅಮಿತ್ ಶಾ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಸಂವಿಧಾನ ವಿರೋಧ ಪಕ್ಷಕ್ಕೆ, ಸಂವಿಧಾನ ವಿರೋಧ ಪಕ್ಷಕ್ಕೆ down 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 down. C T Ravi ಅವರಿಗೆ, ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧ ಪಕ್ಷಕ್ಕೆ. ಬನ್ನಿ ಸರ್, ನಾವು ನಿಂತಿದ್ದೀವಲ್ಲ.
ಅಮಿತ್ ಶಾಗೆ ಧಿಕ್ಕಾರ.
ಬಿಜೆಪಿ ಅಧಿಕಾರ.
ಅಮಿತ್ ಶಾಗೆ ಧಿಕ್ಕಾರ.
ತಲ್ಬೇಡಿ ಸರ್, ಪ್ಲೀಸ್.
ಅಮಿತ್ ಶಾಗೆ ಧಿಕ್ಕಾರ. ಅಮಿತ್ ಶಾಗೆ ಧಿಕ್ಕಾರ.
B J P down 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 down.
B J P B J P B J P B J P.
ಸಂವಿಧಾನ ವಿರೋಧ ಪಕ್ಷಕ್ಕೆ ಸಂವಿಧಾನ ವಿರೋಧ ಪಕ್ಷಕ್ಕೆ, ಸಂವಿಧಾನ ವಿರೋಧ ಪಕ್ಷಕ್ಕೆ ಡೌನ್ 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 ಡೌನ್.
ಧಿಕ್ಕಾರ, ಧಿಕ್ಕಾರ.
ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು.
ಆದಂತ ಚಂದ್ರಶೇಖರ್ ಸಾಹೇಬ್ರವರು.
ದೊಡ್ಡದ್ ಮಾಡಿ, ಮೀಡಿಯಾ ಬರುತ್ತೆ, ದೊಡ್ಡದ್ ಮಾಡ್ರಿ.
ಮಾಡ್ತಾ ಇಲ್ಲ.
ಮೇಲೆ ಹಚ್ಕೋ, ಚೌಡ್ರ ಮೇಲೆ ಹಚ್ಕೋ.
ಏ ಇರಪ್ಪ, ಏ ಇರ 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 ಎರಡು ನಿಮಿಷ, ಏ ಎರಡು ನಿಮಿಷ ಇರಿ, ಸುಮ್ಮನೆ ಇರೇ ಇರ, ಮಾಡಬೇಡ, ಇರೇ ಮಾಡಬೇಡ. ಏ ಇರಪ್ಪ, ಏ ಯಾರವನು? ಏ ಸ್ವಲ್ಪ ಹೊತ್ತು ಇರಪ್ಪ, ಯಾರವರು? ಅವನ ಹೆಸರೇನು? ಏ ಬೇಡ, ಅದು ಬೇಡ ಅಂತ ಹೇಳೋನು.
ಬೇಡ ಬೇಡ ಅಂತ ಹೇಳಿ.
ಏ ಹಲೋ ಹಲೋ
ಮಾತಾಡಿ ಸರ್ ನೀವು.
Hello hello,
ಏ ಮೈಕ್ ಆನ್ ಅದೇ.
ದಯವಿಟ್ಟು ಯಾರು ಮಾತನಾಡಬೇಡಿ. ಒಂದ್ ನಿಮಿಷ ಇರ್ರಿ. ಒಂದ್ ನಿಮಿಷ ಪ್ರಶ್ನೆ ಮಾಡ್ತಾ ನೀನ್ ಯಾಕೆ ಮಾತಾಡ್ತೀಯ? ಸುಮ್ಮನೆ ಕೂತ್ಕೊಳ್ಳ ಮುಂದೆ.
ಓಕೆ. ಎಲ್ಲ ಇವತ್ತೊಂದು ದಿವಸ ನಾವು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು, ಇದು ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರ ಎಗನೆಸ್ಟ್ ಆಗಿ ಇವತ್ತು ಈ ಒಂದು ಪ್ರೊಟೆಸ್ಟ್ನ ನಾವು ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನ ಕೊಟ್ಟಂತ ಒಂದು ಮಹಾನ್ ನಾಯಕ ಇವತ್ತೇನಾದ್ರೂ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ಅಡಿಪಾಯ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಪಾಯ ಸ್ಟ್ರಾಂಗ್ ಆಗಿ ನಿಂತಿದೆ ಅಂತ ಅಂದ್ರೆ ಅದಕ್ಕೆ ಕಾರಣಕರ್ತರು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಈ ದೇಶದ ಇಡೀ ಪ್ರಪಂಚದ ಕಂಡಂತ ಒಬ್ಬ ಶ್ರೇಷ್ಠವಾದಂಥ ಒಬ್ಬ ನಾಯಕ. ಅವರು ಕೊಟ್ಟಿದ ಕೊಟ್ಟಿರುವಂಥ ಸಂವಿಧಾನದ ವಿರುದ್ಧ ಇವತ್ತು ಅಂಬೇಡ್ಕರ್ ವಿರುದ್ಧ ಮಾಡಿರುವಂಥ ಅವಹೇಳನಕಾರಿ ಇವತ್ತು ಮಾತುಗಳು ಇವತ್ತು ರಾಜ್ಯಸಭೆಯಲ್ಲಿ ಏನು ಮಾತಾಡಿದ್ದಾರೆ. ನಾನು ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ನಿನ್ನೆ ನಾನು ಹೌಸಲ್ಲಿದ್ವಿ ಮೊನ್ನೆ, ಆ ಹೌಸಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರ ಒಂದು ಮಾತಾಡಿದ್ದು ಅಂಬೇಡ್ಕರ್ ಅವ್ರ ಬಗ್ಗೆ ಇಡೀ ದೇಶದಲ್ಲಿ ಇವತ್ತೊಂದು ದಿವಸ ಬಿಜೆಪಿ ಇವತ್ತು ಎಷ್ಟು ಮಟ್ಟಿಗೆ ಇವತ್ತು ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸಿ ಸಂವಿಧಾನನ ಬರೆದಂತ ಇವತ್ತು ನಮ್ಮ ಜನತೆಗೆ ಸಂವಿಧಾನ ಕೊಟ್ಟಂತ ಮಹಾನ್ ನಾಯಕನ ಬಗ್ಗೆ ತುಚ್ಛವಾಗಿ ಮಾತನಾಡಿರೋದು ನಿಜವಾಗ್ಲೂ ಕೂಡ ಇವರು ಎಷ್ಟು ಮಟ್ಟಿಗೆ ಸಂವಿಧಾನಕ್ಕೆ ಬೆಲೆ ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ. ಕೇಂದ್ರ ಸರ್ಕಾರದ ಗೃಹ ಸಚಿವರಾಗಿ ಯಾರು ಕಾನೂನನ್ನ ನಿರ್ವಹಣೆ ಮಾಡಬೇಕು, ಪರಿಪಾಲನೆ ಮಾಡಬೇಕು, ಅವರೇ ಇವತ್ತೊಂದು ದಿವಸ ಕಾನೂನನ್ನ ಕೈಗೆತ್ತಿಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಂತ ಅಂದ್ರೆ ಇದು ನಿಜವಾಗ್ಲೂ ಕೂಡ ಇಡೀ ಜಗತ್ತು, ಇಡೀ ನಮ್ಮ ದೇಶದ ಜನ ಇವತ್ತು ತಲೆ ತಗ್ಗಿಸುವಂತ ಪರಿಸ್ಥಿತಿನ ಇವತ್ತು ನಿರ್ಮಾಣ ಮಾಡಿದ್ದಾರೆ.
ಆದರೂ ಇವತ್ತು ಈ ಬಿ ಜೆ ಪಿಗೆ ಮಾನ ಮರ್ಯಾದೆ ಅನ್ನೋದು ಯಾರಿಗೂ ಇಲ್ಲ. ಇವತ್ತು ದಿವಸ ಅವರೇ ಮಾಡಿದ್ದು ಸರಿ ಅನ್ನೋ ದೃಷ್ಟಿನಲ್ಲಿ ಇವತ್ತು ದೇಶದಾದ್ಯಂತ ಇವತ್ತು ಅವರ ಪ್ರತಿಭಟನೆ ಇವತ್ತು ಅಂಬೇಡ್ಕರ್ ಅವರ ಪರ ಅಲ್ಲ, ಇವತ್ತು ಅಮಿತ್ ಶಾ ಪರ ಇವತ್ತೊಂದು ದಿವಸ ಅವರ ಪ್ರತಿಭಟನೆ ಅವ್ರನ್ನ ಮಾಡ್ತಾ ಇದ್ದಾರೆ ಹೊರತು ಇದು ಅಂಬೇಡ್ಕರ್ ಅವರ ವಿರೋಧಿ ನೀತಿನ ಅನುಸ್ತಾ ಅನುಸಾರ ಅನುಸರಿಸ್ತಾ ಇದ್ದಾರೆ ಇವತ್ತೊಂದು ದಿವಸ ಬಿಜೆಪಿನವರು. ಇವತ್ತು ಬಿಜೆಪಿ ಧೋರಣೆ ಅವರು ಅಧಿಕಾರಕ್ಕೆ ಬಂದಾಗ್ಲಿಂದನೂ ಕೂಡ ಕಾನ್ಸ್ಟಿಟ್ಯೂಷನ್ನ ಬದಲಾವಣೆ ಮಾಡಬೇಕು ಅಂತ ಸಾಕಷ್ಟು ಜನ ಎಂ ಪಿಗಳು ಕೂಡ ಮಾತನಾಡೋದನ್ನ ನಾವಿಲ್ಲಿ ಉಲ್ಲೇಖ ಮಾಡಬೇಕಾಗತ್ತೆ. ಅನಂತಕುಮಾರ್ ಹೆಗಡೆಯವರಿಂದ ಹಿಡಿದು ತೇಜಸ್ವಿ ಸೂರ್ಯನಂತ ಎಲ್ಲ ಒಬ್ಬ ಕಿಡಿಗೇಡಿ ಎಂ ಪಿಗಳು ಇವರೆಲ್ಲರೂ ಕೂಡ ಇವತ್ತು ಬಿಜೆಪಿನಲ್ಲಿ ಇದ್ದುಕೊಂಡು ಸಂವಿಧಾನದ ವಿರುದ್ಧ ಮಾತಾಡಿ ಸಂವಿಧಾನನ ಬದಲಾವಣೆ ಮಾಡಬೇಕು ಅನ್ನೋಂಥ ಮಾತುಗಳನ್ನ ಸಾಕಷ್ಟು ಬಾರಿ ಸಾರ್ವಜನಿಕವಾಗಿ ಮಾತನಾಡಿರುವಂಥದ್ದು. ಇವರು ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ಗೆ, ಸಂವಿಧಾನಕ್ಕೆ ಎಷ್ಟು ಬೆಲೆ ಕೊಡ್ತಾರೆ, ಇದಕ್ಕೆ ಬಿ ಜೆ ಪಿನವರ ಆರ್ ಎಸ್ ಎಸ್ ಅವ್ರನ್ನ ಕುಮ್ಮಕ್ಕು ಇಲ್ದನೆ ಇದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮೆಲ್ಲರ ಅನಿಸಿಕೆ. ಆ ಕಾರಣಕ್ಕೆ ಇವತ್ತೊಂದು ದಿವಸ ನಾವು ಇಡೀ ದೇಶದಾದ್ಯಂತ ಕಾಂಗ್ರೆಸ್ ಪಕ್ಷ ಇವತ್ತು ಏನು ನಮ್ಮ ಸಂವಿಧಾನದ ಇದರ ಅಡಿಪಾಯದ ಮೇಲೆ ನಾವು ಇವತ್ತು ನಮ್ಮ ಇಡೀ ವ್ಯವಸ್ಥೆ ನಿಂತಿದೆ, ಅದಕ್ಕೋಸ್ಕರ ಇವತ್ತು ಅವರಿಗೆ ಮಾಡಿದಂಥ ಅವಮಾನನ ನಾವು ಸಹಿಸಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ನಿನ್ನೆಯಿಂದಲೇ ನಾವು ಈ ಪ್ರತಿಭಟನೆಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಇದು ಇಷ್ಟಕ್ಕೆ ನಿಲ್ಲಲ್ಲ, ಇಡೀ ರಾಜ್ಯದಾದ್ಯಂತ ನಿರಂತರವಾಗಿ ಅವರು ಕ್ಷಮೆ ಕೇಳೋ ತನಕನೂ ಕೂಡ ಈ ಪ್ರತಿಭಟನೆ ಮುಂದುವರಿತದೆ. ಅವರು ಕ್ಷಮೆ ಕೇಳಬೇಕು, ನಾವು ಮಾಡಿದಂಥ, ನಾವು ಮಾತಾಡಿದಂಥ ಮಾತು ಇವತ್ತು ಅಂಬೇಡ್ಕರ್ ಅವರಿಗೆ ಗೌರವ ತರುವಂಥದ್ದಲ್ಲ. ಅದರಿಂದ ನಾವು ಇಡೀ ಜನದ, ಇಡೀ ದೇಶದ ಪ್ರಜೆಗಳನ್ನ ಇವತ್ತು ನಾವು ಕ್ಷಮೆ ಕೇಳ್ತೀವಿ ಅಂತ ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ನಿರಂತರವಾಗಿ ಪ್ರೊಟೆಸ್ಟ್ ನಾವು ಮುಂದುವರಿಸಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಭಾರತದಲ್ಲಿ ಇರುವಂತ ಪ್ರತಿಯೊಬ್ಬ ನಾಗರಿಕನು ಕೂಡ ಇವತ್ತು ಈ ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇದ್ದೀವಿ. ಆದರೆ ಇವರು ಪ್ರತಿ ಎಲ್ಲ ನಾಯಕರುಗಳನ್ನ ತೇಜೋವಧೆ ಮಾಡೋದ್ರ ಮುಖಾಂತರ ಇವತ್ತೊಂದು ದಿವಸ ನೆಹರು ಆಯ್ತು, ಗಾಂಧೀಜಿ ಆಯ್ತು, ಇವಾಗ ಇವ್ರನ್ನ ಅಂಬೇಡ್ಕರ್ ಅವ್ರನ್ನ ಇವತ್ತು ತೇಜೋವಧೆ ಮಾಡೋದ್ರ ಮುಖಾಂತರ ಇಡೀ ಸ್ವಾತಂತ್ರ್ಯಕ್ಕೆ ಹೋರಾಡದಂತ ನಮ್ಮ ದೇಶಕ್ಕೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಂತ ನಾಯಕರುಗಳ ವಿರುದ್ಧ ಹರಿಹಾಯುವಂತ ಒಂದು ಪರಿಸ್ಥಿತಿನ ಇವತ್ತು ಈ ರಾಜ್ಯದಲ್ಲಿ, ದೇಶದಲ್ಲಿ ತರ್ತಾ ಇದ್ದಾರೆ. ಅಂದ್ರೆ ಇಂತಹ ಒಂದು ಗೃಹ ಮಂತ್ರಿಗಳು ಇರಬೇಕಾ? ನಾನು ಅವರ ರಾಜೀನಾಮೆಗೆ ಒತ್ತಾಯ ಮಾಡ್ತೀನಿ. ಅಮಿತ್ ಶಾ ಅವ್ರಿಗೆ ನೈತಿಕತೆ ಏನಾದರೂ ಇದ್ರೆ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು, ಜನಗಳ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲ ಅಂತ ಅಂದ್ರೆ ಅವರು ಸಂವಿಧಾನಬದ್ಧವಾಗಿ ಇವತ್ತೇನು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಅದಕ್ಕೆ ಚ್ಯುತಿ ತಂದಂಗಾಗತ್ತೆ. ಇವತ್ತೇನಾದರೂ ಅಲ್ಲಿ ಅವ್ರು ಕೂತಿದ್ರೆ ಇವತ್ತು ಗೃಹ ಸಚಿವರಾಗಿ ಅದು ಈ ಅಂಬೇಡ್ಕರ್ ಅವರ ತಂದಂತ ಈ ಸಂವಿಧಾನದ ಅಡಿಪಾಯದಲ್ಲೇ ಕೂತಿರೋದ್ರಿಂದ ಅವ್ರ ಹಗುರವಾದ ಮಾತಿಗೆ ಕ್ಷಮೆ ಕೇಳಲೇಬೇಕು. ನಾನು ಈ ಸಂದರ್ಭದಲ್ಲಿ ಮೋದಿ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕೆ ಎಲ್ಲ ವಿಚಾರದಲ್ಲೂ ಮೌನವಾಗಿ ಆಗಿರೋ ತರ ಈ ಅಂಬೇಡ್ಕರ್ ಅವ್ರ ವಿಚಾರದಲ್ಲೂ ಮೌನವಾಗಿದ್ದೀರಿ? ಅಂಬೇಡ್ಕರ್ ಅವರು ಬರೀ ದಲಿತ ಜನಾಂಗಕ್ಕೆ ನಾಯಕರಲ್ಲ, ಇಡೀ ಎಲ್ಲ ಜನಾಂಗದ ನಮ್ಮ ದೇಶದ ಪ್ರತಿಯೊಬ್ಬ ಆರ್ಥಿಕವಾಗಿ ಹಿಂದುಳಿದಂಥ, ಸಾಮಾಜಿಕವಾಗಿ ಹಿಂದುಳಿದಂಥ, ದುರ್ಬಲವಾಗಿರುವಂಥ ಎಲ್ಲ ಜನಗಳಿಗೂ ಕೂಡ ಅವರು ನಾಯಕ, ಆರಾಧ್ಯ ದೈವರು ಆಗಿದ್ದಾರೆ.
ಅಂದ್ರಲ್ಲಿ ಅಷ್ಟೂ ಜನಕ್ಕೆ ನೀವು ಮಾಡಿದಂಥ ಅವಮಾನ ಅಲ್ವಾ ಇದು? ಯಾಕೆ ಮೋದಿ ಅವರು ಇಂಟರ್ಫೇರ್ ಆಗಲ್ಲ? ನೀವು ಮಾಡಿದ್ದು ಸರಿ ಇಲ್ಲ, ಕ್ಷಮೆ ಯಾಚಿಸಿ ಅಂತ ಹೇಳಿದ್ರೆ ನೀವು ಚಿಕ್ಕೋರಾಗ್ತೀರಾ? ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ನೀವು ಕ್ಷಮೆ ಕೇಳಿದ್ರೆ ನೀವು ಚಿಕ್ಕವರಾಗ್ತೀರಾ? ಅದನ್ನು ಕೇಳೋವಂಥ ಉದಾರತೆ ನಿಮಗಿಲ್ವಾ? ನಿಮಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದಿಲ್ವಾ? ಈ ಬಿ ಜೆ ಪಿನಲ್ಲಿ ಸ್ಟೇಟಲ್ಲೂ ಕೂಡ ಬಿ ಜೆ ಪಿ ನಾಯಕರುಗಳಿದ್ದಾರೆ, ಸಂಪೂರ್ಣವಾಗಿ ನೆಲ ಕಚ್ಚಿ ಹೋಗಿದ್ದಾರೆ. ಅವ್ರ ನಾಯಕತ್ವನೇ ಇಲ್ವಾ ರಾಜ್ಯದಲ್ಲಿ? ಈಗ ತಾನೇ ಬಂದಂಥ ಮೂರು ಚುನಾವಣೆಗಳಲ್ಲಿ ಸೋತಿ ನಾಯಕತ್ವ, ಬಿ ಜೆ ಪಿ ನಾಯಕತ್ವ ರಾಜ್ಯದಲ್ಲಿ ಇಲ್ಲ ಅನ್ನೋ ಒಂದು ಮೆಸೇಜ್ ಕಳಿಸಿದ್ದಾರೆ. ಇವರು ಇವತ್ತು ಅಂಬೇಡ್ಕರ್ ವಿರೋಧಿ ನೀತಿನ ಅನುಸರಿಸ್ತಾ ಇರೋದು ನಿಜವಾಗ್ಲೂ ಇದು ಖಂಡನೀಯ. ಇವ್ರು ಯಾರಿಗೂ ಕೂಡ ಅಂಬೇಡ್ಕರ್ ಅವರ ಹೆಸರು ಕೂಡ ಮಾತು ಎತ್ತೋದಕ್ಕೆ ಯೋಗ್ಯತೆನೇ ಇಲ್ದೇನೆ ಇರುವಂಥ ಮುಟ್ಟಾಳರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆದ್ರಿಂದ ಇವತ್ತು ನಮ್ಮ ಪ್ರತಿಭಟನೆ ಏನಿದೆ ಇದು ನಿರಂತರವಾಗಿ ನಡೀತದೆ. ನಮ್ಮ ಮೂರು ಐದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ಇಲ್ಲಿದ್ದಾರೆ. ಅವರ ಎಲ್ಲ ನೇತೃತ್ವದಲ್ಲಿ ಮತ್ತೆ ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ ಇರ್ಬೋದು, ಮತ್ತೆ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು, ಎಲ್ಲ ಕೂಡ ಇಲ್ಲಿ ಮಹಿಳಾ ಕಾಂಗ್ರೆಸ್ ಇಂದ ಹಿಡಿದು ಎಲ್ಲರೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ನಿರಂತರವಾಗಿ ನಡೀತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ. ಸಿ ಟಿ ರವಿದು ಇವತ್ತೊಂದು ದಿವಸ ಬಿಜೆಪಿನವರು ಮಹಿಳೆಯರ ಬಗ್ಗೆ ಸಾಕಷ್ಟು ದೊಡ್ಡ ದೊಡ್ಡ ವಿಚಾರ ಮಾತಾಡ್ತಾರೆ. ಇವತ್ತು ದೇಶದ ಬಗ್ಗೆ, ಇವತ್ತು ದೇಶನ ನಮ್ಮ ನಮ್ಮ ಭಾರತವನ್ನ ಒಂದು ಭಾರತಾಂಬೆ ಅಂದ್ರೆ ಮಹಿಳೆಯರಿಗೆ ಹೋಲಿಸಿ ನಾವು ಮಾತಾಡ್ತೀವಿ. ಆದರೆ ಸದನದಲ್ಲಿ ಎಲ್ಲಿ ನಾವು ಕಾನೂನನ್ನ ಪರಿಪಾಲನೆ ಮಾಡಬೇಕು, ಎಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ನ ನಾವು ಕಾನೂನುಗಳನ್ನ ತರ್ತೀವಿ ಅಂತ ಅಸೆಂಬ್ಲಿ ಒಳಗಡೆ ಕೂತ್ಕೊಂಡು ಅಸೆಂಬ್ಲಿ ಒಳಗಡೆನೆ ಒಂದು ಮಹಿಳೆಗೆ, ಒಂದು ಮಿನಿಸ್ಟ್ರಿಗೆ, ಒಬ್ಬ ಎಮ್ ಎಲ್ ಎಗೆ ಬೆಲೆ ಇಲ್ಲ, ಅಲ್ಲಿ ಅವ್ರಿಗೆ ಇದಿಲ್ಲ, ಏನೋ ರಕ್ಷಣೆ ಇಲ್ಲ ಅಂತ ಅಂದ್ರೆ ಇನ್ನು ಬೇರೆ ಕಡೆ ಈ ಬಿ ಜೆ ಪಿನವರು ಎಷ್ಟು ಮಟ್ಟಿಗೆ ಗೌರವ ಕೊಡ್ತಾರೆ ಮಹಿಳೆಯರಿಗೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಮುಖ್ಯಮಂತ್ರಿಗಳಿದ್ದಾರೆ, ವಿರೋಧ ಪಕ್ಷದ ನಾಯಕರಿದ್ದಾರೆ, ಸ್ಪೀಕರ್ ಇದ್ದಾರೆ, ಅಷ್ಟು ಜನ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳ ಎದುರುಗಡೆನೆ ಒಂದು ಮಹಿಳೆಯರಿಗೆ ಸರಿಯಾದಂಥ ಸುಭದ್ರತೆ ಇಲ್ಲ, ಅವ್ರನ್ನ ತೇಜೋವಧ ಮಾತು ಮಾಡಿ ಅಂತ ಕೆಟ್ಟ ಪದಗಳನ್ನ ಉಪಯೋಗಿಸ್ತಾರೆ ಅಂತ ಅಂದ್ರೆ ಇವರು ಎಷ್ಟು ಕುಲುಗೆಟ್ಟವರು ಅನ್ನೋದನ್ನ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವರ ಮನಸ್ಥಿತಿ ಎಷ್ಟು ಕೆಟ್ಟದಿದೆ ಅಂತ. ಸಿ ಟಿ ರವಿನ ಬಿಡಬಾರ್ದು, ಅರೆಸ್ಟ್ ಮಾಡಬೇಕು, ಅವ್ರನ್ನ ಜೈಲ್ಗೆ ಹಾಕಬೇಕು, ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಅವ್ರಿಗೂ ಅಕ್ಕ ತಂಗಿಯರಿದ್ದಾರೆ, ತಾಯಿ ಇದ್ದಾರೆ. ಒಂದು ಮಹಿಳೆ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡಿರೋದು, ಅದೂ ವಿಧಾನಸೌಧದಲ್ಲಿ ಮಾತಾಡಿರೋದು, ಅದು ನಿಜವಾಗ್ಲೂ ಶೋಭೆ ತರುವಂಥದ್ದಲ್ಲ. ಇಂಥ ಅವಿವೇಕಿನ ನಿಜವಾಗ್ಲೂ ಕೂಡ ಅದಕ್ಕೆ ಈ ಸರಿ ಜನ ಸೋಲ್ಸಿದ್ದಾರೆ. ಈ ಸೋಲ್ಸಿರುವಂಥ ಅವಿವೇಕಿನ ನೀವು ಕರ್ಕೊಬಂದು ಮತ್ತೆ ಅಪ್ಪರ್ ಹೌಸ್ ಕೂರಿಸಿದ್ದೀರಿ. ಅಪ್ಪರ್ ಹೌಸಲ್ಲಿ ವಿಧಾನ ಪರಿಷತ್ತಿನಲ್ಲಿ ಕುತ್ಕೋಬೇಕಾದ್ರೆ ಪ್ರಜ್ಞಾವಂತರು, ಇವನು ಪ್ರಜ್ಞಾಹೀನ, ಇವನ್ನ ಅಲ್ಲಿಗೆ ಕೂರ್ಸೋದಕ್ಕೆ ಯಾವ ಇದೂ ಇಲ್ಲ. ಆ ಕಾರಣಕ್ಕೆ ಅವ್ರನ್ನ ಬಿಡಬಾರ್ದು. ಇಡೀ ರಾಜ್ಯದಾದ್ಯಂತ ಮಹಿಳೆಯರು ಕೂಡ ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗಿದೆ. ಮಹಿಳೆಯರ ಘನತೆ ಏನು ಅಂತ ತೋರಿಸ್ಬೇಕಂತ ಅಂದ್ರೆ ಇವ್ರನ್ನ ಅಷ್ಟು ಸುಲಭವಾಗಿ ಬಿಡಬಾರ್ದು ಅನ್ನೋದು ಕೂಡ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರೋ ವಿಚಾರ. ನಾವು ಆ ಕಾರಣಕ್ಕೂ ಕೂಡ thank you, ನಮಸ್ಕಾರ.
ಧಿಕ್ಕಾರ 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 ಧಿಕ್ಕಾರ.
ಏನು ಸಂಸತ್ತಿನಲ್ಲಿ ಅಮಿತ್ ಶಾ ಒಬ್ಬ ಗೃಹ ಮಂತ್ರಿ ಆಗಿದ್ಕೊಂಡು ಒಬ್ಬ ಗೃಹ ಮಂತ್ರಿ ಆಗಿದ್ಕೊಂಡು ಅಂತ ಅವಿವೇಕದ ಮಾತುಗಳನ್ನು ಆಡಿದ್ದಾರೆ ಅಂಬೇಡ್ಕರ್ ವಿರುದ್ಧ. ಈ ಮುಂಚೆ Bajrang Dal, R S S, A B V P ಮತ್ತು ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಸಂವಿಧಾನನ ಅವಮಾನ ಮಾಡ್ತಾ ಇದ್ರು, ಅಂಬೇಡ್ಕರ್ನ ಅವಮಾನ ಮಾಡ್ತಾ ಇದ್ರು. ಈಗ ಅಮಿತ್ ಶಾ ಅವರು ಡೈರೆಕ್ಟ್ ಆಗಿ ಅಖಾಡಕ್ಕೆ ಇಳಿದ್ಬಿಟ್ಟು ಇದ್ರ ಹಿಂದೆ ನಾನೇ ಇದ್ದೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಅವ್ರನ್ನ
ಓಕೆ,
ಬೈಯೋದು ಬಿಟ್ಬಿಟ್ಟು ಮೋದಿ ಅವರು ಅವರ ಪರವಾಗಿ ಒಂದು ಟ್ವೀಟ್ ಮಾಡಿರ್ತಾರೆ, ಇದೇ ಸಂವಿಧಾನ ಇಲ್ಲದೆ ಹೋಗಿದ್ರೆ ಇವರಿಬ್ರು ಒಬ್ರು ಇನ್ನೂ ಟೀ ಮಾರ್ಕೊಂಡೇ ಇರ್ತಾ ಇದ್ರು, ಇನ್ನೊಬ್ಬ ಪಾನಿಪುರಿ ಮಾರ್ತಾ ಇದ್ದ. ಇಂಥ ಸಂವಿಧಾನ ಕೊಟ್ಟ ಅಂಬೇಡ್ಕರ್ಗೆ ಗೌರವ ಸೂಚಿಸೋದು ಬಿಟ್ಟು ಇದೆಲ್ಲ ಅಂಬೇಡ್ಕರ್ ಹೆಸರು ಹೇಳೋದು ಒಂದು ಫ್ಯಾಷನ್ನು, ಅದನ್ನ ಹೇಳೋದು ಬಿಟ್ಟು ದೇವ್ರ ಹೆಸರು ಹೇಳ್ಬೇಕು ಅಂತಾರೆ. ಅಂತ ದೇವಸ್ಥಾನಗಳಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಅಂಬೇಡ್ಕರ್ ಅವರು, ಅದನ್ನ ನಾವು ಯಾವತ್ತೂ ಮರಿಬಾರ್ದು.
ಯಾಕೆ
ಈ ಹೋರಾಟ ನಾವು ಅಮಿತ್ ಶಾ ಬಹಿರಂಗವಾಗಿ ಕ್ಷಮೆ ಕೇಳೋ ತನಕ.
ಮೇಲೋಣ. ಇವತ್ತು ನಮ್ಮ ಪ್ರತಿಭಟನೆ ಅಮಿತ್ ಶಾ ಅವರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವರು ಅಂತ ಅಂತಂದರೆ ಇಡೀ ದೇಶದ, ಇಡೀ ಪ್ರಪಂಚದ ಒಂದು ಮಾನವೀಯತೆ ಇರುವಂಥ ಜನ ಇವತ್ತೂ ಕೂಡ ಸ್ಮರಣೆ ಮಾಡುವಂಥ ವ್ಯಕ್ತಿತ್ವ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ಏನು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ನಮ್ಮ ದೇಶದಲ್ಲಿದೆ, ಆ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಪಾಯನೇ ಇವತ್ತು ಸಂವಿಧಾನ. ಇವತ್ತು ಇಡೀ ನಮ್ಮ ದೇಶ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಇವತ್ತು ಪ್ರತಿಯೊಂದು ವರ್ಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲವಾಗಿರುವಂಥ ಜನಕ್ಕೆ ಇವತ್ತೇನಾದರೂ ರಕ್ಷಣೆ ರಕ್ಷಣೆ ಕೊಟ್ಟಿದೆ ಅಂತ ಅಂದರೆ ಅದು ಅಂಬೇಡ್ಕರ್ ಅವರ ಸಂವಿಧಾನ. ಸೊ ಅಂಬೇಡ್ಕರ್ ಅವರ ವಿಚಾರ ಎಷ್ಟು ಸೆನ್ಸಿಟಿವ್ ಅಂತ ಗೊತ್ತಿದ್ರೂ ಕೂಡ ಈ ಬಿ ಜೆ ಪಿನವರು ಸತತವಾಗಿ ಮುಂಚಿಂದನೂ ಕೂಡ ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತೋರಿಸ್ತಾ ಇದೆ. ಅವರು ಗೃಹ ಸಚಿವರಾಗಿ ಅಮಿತ್ ಶಾ ಅವರು ಒಂದು ಕೇಂದ್ರ ಸರ್ಕಾರದ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಯಾರು ಕಾನೂನನ್ನು ಪರಿಪಾಲನೆ ಮಾಡಬೇಕೋ, ಯಾರು ಸಂವಿಧಾನನ ರಕ್ಷಣೆ ಮಾಡಬೇಕೋ, ಆ ಸಂವಿಧಾನನ ಬರೆದಂಥ ಒಬ್ಬ ಮಹಾನ್ ವ್ಯಕ್ತಿ ವಿರುದ್ಧ ಒಂದು ತುಚ್ಛವಾಗಿ ಮಾತನಾಡಿರುವಂಥ ವಿಚಾರ ನಿಜವಾಗ್ಲೂ ಕೂಡ ಇದು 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 ಭಾಳ ಒಂಥರ ಬೇಸರದಂಥ ವಿಚಾರ. ಇಡೀ ದೇಶದ ಜನಕ್ಕೆ ಇವತ್ತು ನೋವಾಗಿದೆ. ನಾನು ಅಮಿತ್ ಶಾ ಅವರಲ್ಲಿ ಮತ್ತು ಮೋದಿ ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇಷ್ಟೆಲ್ಲ ದೊಡ್ಡ ಹೋರಾಟ ನಡೀತಾ ಇರುವಂಥ ಸಂದರ್ಭದಲ್ಲಿ ನೀವು ತಪ್ಪಾಗಿದೆ ಅಂತ ಜನರಿಗೆ ಕ್ಷಮೆ ಕೇಳೋಕ್ಕೆ ನಿಮ್ಮ ಕೆಲ ಆಗಲ್ಲ ಅಂತ ಅಂದರೆ ನೀವು ಹೋಮ್ ಮಿನಿಸ್ಟರ್ ಆಗಿ ಇರಲಿಕ್ಕೆ ನಿನಗೆ ಅರ್ಹತೆ ಇದೆಯಾ ನಿಮಗೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಯಾವ ಸಂವಿಧಾನ ಬರೆದಂಥ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಂದ ಇವತ್ತು ನೀವು ಜಾಗದಲ್ಲಿ ಕೂತಿದ್ದೀರಿ, ಆ ಜಾಗದಲ್ಲಿ ಕೂತ್ಕೊಂಡು ಅವ್ರಿಗೆ ಅವಹೇಳನೆ ಮಾಡಿದ್ಮೇಲೂ ಕೂಡ ಇಡೀ ಜನ, ದೇಶದ ಜನ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ನೀವೊಂದು ಸಣ್ಣದಾಗಿ ಒಂದು ಕ್ಷಮೆ ಕೇಳುವಂಥ ಒಂದು ಔದಾರ್ಯತೆ ನೀವು ತೋರಿಸಲಿಲ್ಲ ಅಂತ ಅಂದರೆ you are not to be fit as a home minister of this country. ನೀವು ರಿಸಿಗ್ನೇಷನ್ ಕೊಡ್ಬೇಕು. ನೀವು ಕ್ಷಮೆ ಕೇಳಲಿಲ್ಲ ಅಂದರೆ ನೀವು ರಿಸಿಗ್ನೇಷನ್ ಕೊಡೋ ತನಕ ಈ ಹೋರಾಟ ಮುಂದುವರಿತದೆ.
ಇವತ್ತು ಇಡೀ ದೇಶದ ಜನ ಬರೀ ದಲಿತರ ನಾಯಕರಾಗಿರಲಿಲ್ಲ ಅಂಬೇಡ್ಕರ್ ಅವರು. ಇವತ್ತು ದೀನ ದಲಿತರ, ಆರ್ಥಿಕವಾಗಿ ಹಿಂದುಳಿದಂಥವರ, ಇವತ್ತೇನು ನಮ್ಮ ಇದಾಗಿ ನಮ್ಮ ದೇಶದಲ್ಲಿ ಎಲ್ಲ ವರ್ಗದ ಜನಕ್ಕೆ ಇವತ್ತು ಎಪ್ಪತ್ತು ವರ್ಷಗಳು ಕಳೆದರೂ ಕೂಡ ಅದನ್ನು ಸುರಕ್ಷಿತವಾಗಿ ಇವತ್ತಿನ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಈ ಸಂವಿಧಾನ. ಈ ಸಂವಿಧಾನಕ್ಕೆ ಅವಮಾನ ಮಾಡಿದಂಥ ಈ ಕಿಡಿಗೇಡಿಗಳೇನಿದೆ, ಬಿ ಜೆ ಪಿ ಕಿಡಿಗೇಡಿಗಳು, ಇದನ್ನು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಅಂತಲ್ಲ, ಈ ದೇಶದ ಜನ ಸಹಿಸಲ್ಲ. ಆ ಕಾರಣಕ್ಕೆ ಇವತ್ತು ನಾವು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ, ಇಡೀ ರಾಜ್ಯದಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಾವು.
ಸಿ ಟಿ ರವಿ ಅವರ ಬಂಧನಕ್ಕೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಶಾಸಕರ ಅವರ ಹಕ್ಕುಗಳನ್ನು ಮೊಟಕು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಉದ್ದೇಶಪೂರ್ವಕವಾಗಿ ಅನ್ನುವಂತ ಆರೋಪ.
ಒಂದು ನಾನು ಒಂದು ವಿಚಾರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಿ ಟಿ ರವಿ ಅವ್ರ ಬಗ್ಗೆ. ಸಿ ಟಿ ರವಿ ಕೂತಿರೋವಂಥ ಜಾಗ ಯಾವುದು? ಇವತ್ತು ಎಲ್ಲಿ ನಾವು ಕಾನೂನನ್ನು ರಕ್ಷಣೆ ಮಾಡಬೇಕು, ಕಾನೂನನ್ನು ಸೃಷ್ಟಿ ಮಾಡಬೇಕು ಅಂಥ ಜಾಗದಲ್ಲಿ ಒಂದು ಅಸೆಂಬ್ಲಿನಲ್ಲಿ ಕೂತ್ಕೊಂಡು ಒಬ್ಬ ಶಾಸಕನಾಗಿ ಇವತ್ತೊಂದು ದಿವಸ ಕೊಟ್ಟಿರುವಂಥ ಹೇಳಿಕೆ ಇದು ಯಾವುದಾದ್ರೂ ಹೆಣ್ಣು ಮಕ್ಕಳಿಗೆ ತಲೆ ಎತ್ತಿ ನಿಲ್ಲುವಂಥ ಒಂದು ಹೆಣ್ಣು ಇದನ್ನು ಅಂತ ಅವನಿಗೂ ಅವ್ರಿಗೂ ಕೂಡ ಅಕ್ಕ ತಂಗಿರಿದ್ದಾರೆ, ತಾಯಿ ಇದ್ದಾರೆ, ಹೆಂಡತಿ ಇದ್ದಾರೆ, ಅವರೇ ಕೂಡ ಸರಿ ಇವ್ರು ಕೊಟ್ಟಿರುವಂಥ ಸ್ಟೇಟ್ಮೆಂಟು ಹೇಳ್ತಾರಂತ ಒಂದು ನಿಮಿಷ ನೀವು ಮೈಕ್ ತೊಗೊಂಡು ಹೋಗಿ ಅವ್ರ ಮನೆಯಲ್ಲಿ ನೀವು ಕೇಳಿ ನೋಡಿ. ಇಂಥ ಅವಿವೇಕಿಗಳನ್ನ ಇವತ್ತು ಅಮಿತ್ ಶಾ ಅವರು ಮತ್ತು ಮೋದಿಗಳು ಬೇಟಿ ಬಚಾವ್ ಅಂತ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಒಂದು ಸ್ಕೀಮ್ ತಂದಿದ್ದಾರೆ. ನಿರಂತರವಾಗಿ ಇವತ್ತೊಂದು ದಿವಸ ಯು ಪಿಯಿಂದ ಹಿಡಿದು ಬಿಹಾರಿಂದ ಹಿಡಿದು ದಲಿತರ ಮೇಲೆ ಹಲ್ಲೆಗಳು, ರೇಪ್ಗಳು ನಡೀತಾನೆ ಇದ್ದಾವೆ. ಕಳೆದ ಹತ್ತು ವರ್ಷಗಳಲ್ಲಿ ನಡೆದಂಥ ಈ ಒಂದು ಹಲ್ಲೆಗಳು ಯಾವ ಇದರಲ್ಲೂ ಆಗಿಲ್ಲ, ಯಾವ ಅಧಿಕಾರದಲ್ಲಿದ್ದಾಗಲೂ ಪಕ್ಷಗಳು ಅಧಿಕಾರದಲ್ಲಿದ್ದಾಗಲೂ ಆಗಲಿಲ್ಲ. ತರುವಂಥ ಒಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು, ಗಲಾಟೆ ಆಗೋ ರೀತಿಯಲ್ಲಿ ಕೋಮುವಾದ ಸೃಷ್ಟಿ ಮಾಡುವಂಥದ್ದು. ಇವಾಗ ಮಹಿಳೆಯರ ಬಗ್ಗೆ ಒಬ್ಬ ಶಾಸಕಿ, ಒಂದು ಈ ಒಂದು ಸಮಾಜದ ಈ ಒಂದು ಸರ್ಕಾರದ ಮಂತ್ರಿ ಆಗಿರುವಂಥ ಒಬ್ಬ ಮಹಿಳೆ ಮೇಲೆ ಅವ್ರನ್ನ ಆಡಿರುವಂಥ ಮಾತು, ಇದಕ್ಕೆ ಯಾರಾದರೂ ಕೂಡ ಕ್ಷಮಿಸುವಂಥ ವಿಚಾರನಂತ ನೀವು ಹೇಳಿ.
ಅಲ್ಲ, ಕಾನೂನು ಪ್ರಕಾರ ಆಗ್ಲಿ, ಬಟ್ ಆದ್ರೆ ಅವ್ರನ್ನ ಇಡೀ ರಾತ್ರಿ ಓಡಾಡಿಸಿದ್ದಾರೆ ಪೊಲೀಸರು, ಕರೆಕ್ಟ್ ಆಗಿ ನಡೆಸ್ಕೊಂಡಿಲ್ಲ. ಒಬ್ಬ ಶಾಸಕರಿಗೆ ಈ ತರ ಅರೆಸ್ಟ್ ಮಾಡೋದು ಸರಿನಾ ಅನ್ನುವಂತ ಪ್ರಶ್ನೆಗಳು ಕೇಳ್ತಿದ್ದಾರೆ ಸರ್.
ನೀವು ಒಂದು ಮಾತು ಹೇಳ್ತೀನಿ, ಕಾನೂನಿನ ಮುಂದೆ ಯಾವ ಶಾಸಕನೂ ದೊಡ್ಡವನಲ್ಲ, ಯಾರು ದೊಡ್ಡವರಲ್ಲ. ಇದು ಜನತಾ ನ್ಯಾಯಾಲಯ, ಇದು ಕಾನೂನನ್ನು ಕೊಟ್ಟಂಥವ್ರು ಅಂಬೇಡ್ಕರ್ ಅವರು. ಈ ಸಂವಿಧಾನದ ವಿರುದ್ಧ ಯಾರೇ ಮಾತಾಡೋದು, ಒಂದು ಮಹಿಳೆ ವಿರುದ್ಧ ಅವ್ರು ಒಟ್ಟಾಡ್ಸ್ಕೊಳ್ಳೋದಲ್ಲ, ಅವ್ರನ್ನ ಇಷ್ಟೊತ್ತಿಗೆ ಪ ಎಲ್ಲರೂ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಒಳಗಡೆ ಇಡಬೇಕಾಯ್ತು. ಅವ್ರು ಮಾತಾಡಿರುವಂಥ ಮಾತಿಗೆ ಇನ್ನು ಯಾರೂ ಕೂಡ ರಾಜ್ಯದಲ್ಲಿ ಅಂತ ಮಾತುಗಳನ್ನ ಮಾತಾಡಬಾರ್ದು ಅಂತ ಒಬ್ಬ ಶಾಸಕನಾಗಿ ಆ ಮಾತುಗಳನ್ನ ಒಬ್ಬ ಮಂತ್ರಿ ಮೇಲೆ ಮಾತಾಡ್ತಾರೆ ಅಂದರೆ ಇನ್ನು ಕಾಮನ್ ಪೀಪಲ್ ಏನ್ರಿ ಏನ್ರಿ ಮಾಡ್ತಾರೆ? ಎಲ್ಲಿ ಮಹಿಳೆಯರಿಗೆ ಇದು ಕೊಡ್ತಾರೆ? ಎಷ್ಟು ಇವತ್ತು ಮಹಿಳೆಯರೆಲ್ಲ ಎಲ್ಲ ವರ್ಗದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇವೊಬ್ಬ ಶಾಸಕನಾಗಿ ಅಸೆಂಬ್ಲಿನಲ್ಲಿ ಅವ್ರಿಗೆ ಗೌರವ ಇಲ್ಲ ಅಂತ ಅಂದರೆ, ಅಲ್ಲೇ ಸುರಕ್ಷತೆ ಇಲ್ಲ ಅಂತ ಅಂದರೆ, ಇನ್ನು ಕಾಮನ್ ಇದರಲ್ಲಿ ಆಫೀಸ್ಗಳಲ್ಲಿ ಅಲ್ಲಿ ಇಲ್ಲಿ ಯಾವ ರೀತಿಯಾದ ಒಂದು ಇದು ಸೃಷ್ಟಿಯಾಗುತ್ತೆ? ಈ ಬಿ ಜೆ ಪಿನವರು ಮಹಿಳಾ ವಿರೋಧಿಗಳು, ದಲಿತ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಧರ್ಮ ವಿರೋಧಿಗಳು, ಈ ದೇಶ ವಿರೋಧಿಗಳು.
ಈ ಅದರಿಂದ ಇವರು ಮಾಡುವಂಥ ಕೃತ್ಯಗಳು ಬರೀ ಮಾತನಾಡ್ಲಿಕ್ಕೆ ಮಾತ್ರ ಒಳ್ಳೆ ಮಾತಾಡ್ತಾರೆ, ಹೊರಗಡೆ ಎಲ್ಲ ಅವ್ರು ಮಾಡುವಂಥ ಕೆಲಸಗಳು ಅನಿಷ್ಟವಾದಂಥ ಕೆಲಸಗಳು. ಇದು ಅನಿಷ್ಟದ ನಾಯಕ ಇವನು ಬಿ ಇದು ಸಿ ಟಿ ರವಿ, ಅವನು ವಿಕೃತನ ಇವನು ಮನಸ್ಸು ಕೂಡ ಅಂತರೋರು. ಇವರೆಲ್ಲರನ್ನೂ ಕೂಡ ನಿಜವಾಗ್ಲೂ ಹೇಳ್ತೀನಿ, ಈ ರಾಜ್ಯದ ಜನತೆ ತಿರಸ್ಕರಿಸ್ಬೇಕು. ಈಗ ಆಲ್ರೆಡಿ ಬಿ ಜೆ ಪಿ ತಿರಸ್ಕಾರ ಆಗೋಗಿರುವಂಥ ಕೇಸು, ಮೂರು ಚುನಾವಣೆ ಸೋತಿದ್ದಾರೆ, ಫ್ರಸ್ಟ್ರೇಷನ್ ಅವ್ರಿಗೆ, ನಾಯಕತ್ವದ ಕೊರತೆ ಇದೆ. ಆ ಕಾರಣಕ್ಕೋಸ್ಕರ ಇಂಥ ಎಲ್ಲ ಕೆಟ್ಟ ಹೇಳಿಕೆಗಳು ಕೊಡೋದ್ರ ಮುಖಾಂತರ ಅವರು ಡೈವರ್ಟ್ ಮಾಡುವಂಥ ಪರಿಸ್ಥಿತಿಯನ್ನು ಮಾಡ್ತಾ ಇದ್ದಾರೆ. ಒಂದು ಮಹಿಳೆ ಬಗ್ಗೆ ಮಾತನಾಡಿರೋದು ಯಾರೂ ಕೂಡ ಕ್ಷಮಿಸೋದಕ್ಕೆ ಅರ್ಹವಾಗಿರುವಂಥ ವಿಚಾರ ಅಲ್ಲ. ಅದಕ್ಕೋಸ್ಕರ ಈ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. Thank you.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಓಟಿ ರವಿಗೆ ಧಿಕ್ಕಾರ. ಫೋರ್ ಟ್ವೆಂಟಿ ಓಟಿ ರವಿಗೆ, ಫೋರ್ ಟ್ವೆಂಟಿ ಓಟಿ ರವಿಗೆ, ಫೋರ್ ಟ್ವೆಂಟಿ ಓಟಿ ರವಿಗೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ. ಮಹಿಳಾ ವಿರೋಧಿ.